ತುಮಕೂರು ಡಿಸಿಸಿ ಬ್ಯಾಂಕ್ನ ನಲವತ್ನಾಲ್ಕನೇ ನೂತನ ಶಾಖೆ ಉದ್ಘಾಟನೆ. ತುಮಕೂರುಜಿಲ್ಲೆ ಶಿರಾತಾಲೂಕು ಬುಕ್ಕಾಪಟ್ಟಣ ಗ್ರಾಮದಲ್ಲಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ತುಮಕೂರು ಡಿಸಿಸಿ ಬ್ಯಾಂಕಿನ ನಲವತ್ನಾಲ್ಕನೇ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ.
ಪ್ರಪಂಚದಲ್ಲೇ ನಮ್ಮ ರಾಜ್ಯದಲ್ಲಿ ಮೊದಲು ಪ್ರಾರಂಭ ಆದಂಥದ್ದು ಗದುಗಿನ ಕಣಗಿನ ಹಾಳು. ಎಸ್ ಎಸ್ ಪಾಟೀಲ್ ಅಂತಕ್ಕ ಸಣ್ಣರಾಮನಗೌಡ ಪಾಟೀಲ್ರು ಅವರು ನಮ್ಮ ಕುರುಬ ಸಮಾಜಕ್ಕೆ ಸೇರಿದಂಥವ್ರು. ಅವರು ಅಂದಿನ ರೈತರನ್ನ, ಬಡವರನ್ನ ಏನು ಲೇವಾದೇವಿಗಾರರು ಶೋಷಣೆ ಮಾಡ್ತಾ ಇದ್ರು, ಆ ಶೋಷಣೆಯನ್ನ ತಪ್ಪಿಸ್ಲಿಕ್ಕೆ ಅವರು ಒಂದು ಪತ್ತಿನ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿ ಇಡೀ ಪ್ರಪಂಚದಲ್ಲೇ ಮೊದಲನೇ ಪತ್ತಿನ ವ್ಯವಸ್ಥೆ ಅಂದ್ರೆ ಅಲ್ಲಿ ಪ್ರಾರಂಭ ಆಗುತ್ತೆ. ಇವತ್ತು ಇಡೀ ದೇಶದಲ್ಲಿ ರೈತರಿಗೆ ಅತಿ ಸುಲಭವಾಗಿ ಸಾಲ ಕೊಡ್ತಕ್ಕಂಥ ಯಾವ್ದಾದ್ರು ಸಂಸ್ಥೆಗಳು ಇದ್ದಾವೆ ಅಂದ್ರೆ ಅದು ಸಹಕಾರಿ ಸಂಸ್ಥೆಗಳು ಮಾತ್ರ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೂ ಸಾಲ ಸೌಲಭ್ಯ ಕೊಡ್ತವೆ ಅಂತ ಹೇಳಿ ಇದ್ದಾರೆ, ನಾನು ಅವ್ರನ್ನ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಬಡವರ ಬಗ್ಗೆ ಏನಾದ್ರೂ ಕೂಡ ಸಣ್ಣ ಹಿಡುವಳಿದಾರರಿಗೆ ಕಡಿಮೆ ಕಡಿಮೆ ಹತ್ತು ಕುಂಟೆ ಇರೋರು ಇಪ್ಪತ್ತು ಕುಂಟೆ ಇರೋರಿಗೆ ಸಾಲ ಕೊಡ್ತವೆ ಅಂದ್ರೆ ನಮ್ಮ ಸಹಕಾರ ಸಂಸ್ಥೆಗಳು ಬಿಟ್ಟರೆ ಇಲ್ಲಿ ಬೇರೆ ಎಲ್ಲೂ ದೊರಕೋದಿಲ್ಲ. ಮೊದಲು ನಮ್ಮಲ್ಲೂ ಕೂಡ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಕೊಡೋದಕ್ಕೆ ದೂರ ಕಳಿಸ್ತಾ ಇದ್ರು. ನಾನು ತುರುವೇಕೆರೆಯಲ್ಲಿ ಒಂದು ಸಮಾವೇಶವನ್ನ ಮಾಡಿದ್ದೆ. ಅಲ್ಲಿ ಬಹಳಷ್ಟು ಜನ ಬಂದವರು, ಅಲ್ಲಿ ದೊಡ್ಡ ಜಮೀನ್ದಾರರುಗಳು ಇದ್ದಾರೆ, ಅದೇ ರೀತಿ ಬಹಳ ಕಡಿಮೆ ಹಿಡುವಳಿಯನ್ನ ಹೊಂದಿರತಕ್ಕಂಥ ರೈತರು ಕೂಡ ಇದ್ದಾರೆ. ಅವ್ರು ಬಂದು ಏನ್ ಸರ್ ನಮಗೆ ತೊಂದರೆ ಆಗ್ತದೆ, ನಮ್ಗೆ ಎಲ್ಲಿ ಹೋಗೋಣ, ಬ್ಯಾಂಕ್ ಹೋದ್ರೂ ಸಾಲ ಕೊಡೋದಿಲ್ಲ, ಬೇರೆ ಎಲ್ಲೂ ಸಿಕ್ಕೋದಿಲ್ಲ, ನಮ್ಗೆ ಏನಾದ್ರು ಒಂದು ಸಹಾಯ ಮಾಡ್ಬೇಕಲ್ಲ ನೀವು. ನಾನು ಸರಿ ಇರಪ್ಪ ಅಂತ ಹೇಳಿ ನಾನು ಅದನ್ನು ಇಟ್ಕೊಂಡು ನಮ್ಮ ಆಡಳಿತ ಮಂಡಳಿಯಲ್ಲಿ ಪ್ರಸ್ತಾಪ ಮಾಡಿ, ಈ ಜಿಲ್ಲೆನಲ್ಲಿ ಈ ತರ ಇದ್ದಾರೆ, ತುರುವೇಕೆರೆಯಲ್ಲಿ ಈ ತರ ಜನರು ನನ್ನ ಗಮನಕ್ಕೆ ತಂದಿದ್ದಾರೆ, ಇಡೀ ಜಿಲ್ಲೆನಲ್ಲಿ ಸಣ್ಣ ರೈತರು ಯಾರಿದ್ದಾರೆ ಎಲ್ರಿಗೂ ಕೂಡ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನಾದ್ರೂ ಕೂಡ ನಾವು ಸಾಲ ಕೊಡೋಣ. ಐದು ಕುಂಟೆವರೆಗೂ ಕೊಟ್ಟಿದ್ದೇವೆ. ಒಂದು ಇಪ್ಪತ್ತೈದು ಸಾವಿರ ಸಾಲ ಕೊಟ್ಟರೆ ಅವನು ಏನು ಐದು ಕುಂಟೆ ಹತ್ತು ಕುಂಟೆ ಏನ್ ಬೇಸಾಯ ಮಾಡ್ತಾನೆ, ಒಂದು ಹಸುನೋ ಒಂದು ಹತ್ತು ಕುರಿನೋ ತಗೊಳ್ತಾನೆ. ಅಂದಿನ ದಿವಸದಲ್ಲಿ ಈಗಾಗಲೇ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಚಿಂತನೆ ಮಾಡಿದ್ದು, ಏನೋ ಒಂದು ಹತ್ತು ಕುರಿನೋ ಒಂದು ಹಸುನೋ ತಗೊಂಡು ಏನಾದ್ರು ಜೀವನ ಮಾಡ್ಕೊಳ್ತಾನೆ, ಕೊಡೋಣ ರೀ ಏನಾಗ್ತದೆ ಅಂತ ಹೇಳಿ ಧೈರ್ಯ ಮಾಡಿ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ದೊಡ್ಡ ಮನಸ್ಸಿನಿಂದ ಒಪ್ಪಿದ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆನಲ್ಲಿ ನಾವು ಆ ದಿವಸ ಸಾಲ ಕೊಟ್ಟು, ಬರೀ ನಮ್ಮ ಬ್ಯಾಂಕ್ನಲ್ಲಿ ಸಾಲ ಮೊದಲೆಲ್ಲ ಎಷ್ಟಿರ್ತಪ್ಪ ಅಂದ್ರೆ ಎಲ್ಲ ಒಟ್ಟಾರೆ ಎಲ್ಲ ಸೇರಿದ್ರೆ ಒಂದು ಎಪ್ಪತ್ತು ಕೋಟಿ ಇರ್ತಾ ಇತ್ತು ಇಡೀ ಜಿಲ್ಲೆನಲ್ಲಿ.
ನಾನು ಡೆಪಾಸಿಟ್ ಕೂಡ ಅವಾಗ ಅಷ್ಟೇ ಕಡಿಮೆ ಇತ್ತು, ಒಂದು ನೂರ ಎಂಬತ್ತೈದು ಕೋಟಿ ಅಷ್ಟಿತ್ತು. ಈಗ ನಾವು ಸಾಲ ಕೊಟ್ಟಿರೋದು ರೈತರಿಗೆ ಎಷ್ಟಪ್ಪ ಅಂತ ಹೇಳಿದ್ರೆ, ಅವತ್ತು ಇಡೀ ಜಿಲ್ಲೆ ಕೊಡ್ತಿದ್ವಲ್ಲ, ಅದರ ಡಬಲ್ ನಿಮ್ಮ ತಾಲೂಕು ಒಂದಕ್ಕೆ ಕೊಟ್ಟಿದ್ವಿ. ಈಗ ನಮ್ಮ ಬುಕ್ಕಾಪಟ್ಟಣ ಸೊಸೈಟಿ ಯಾರೋ ಅವಾಗ ಡೈರೆಕ್ಟರ್ಗಳು ಇರೋರು, ಅಧ್ಯಕ್ಷರಿರೋರು, ಏ ಒಂದು ಲಕ್ಷಕ್ಕೋ ಎರಡು ಲಕ್ಷಕ್ಕೋ ರೆಕಾರ್ಡ್ ಮಾಡಪ್ಪ ಅಂದ್ರೆ ಅವ್ರು ಅಲ್ಲಿರೋರೇ ಡೈರೆಕ್ಟರ್ಗಳು ಅವರವರೇ ಅಣ್ತಂಬಂದ್ರು, ಅವರೇ ಬರ್ಕೊಂಡಿಲ್ಲ, ಅವರೇ ಸಾಲ ತಗೊಂಡ್ಬಿಡೋದು, ಬೇರೆ ಯಾರಿಗೂ ಸಿಗ್ತಿರ್ಲಿಲ್ಲ. ಆ ಈಗ ಯಾರು ಸಾಲಕ್ಕೆ ಅರ್ಜಿ ಹಾಕ್ತಾರೋ ಅವ್ರಿಗೆಲ್ರಿಗೂ ಕೂಡ ಕೊಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಈಗ ಸುಮಾರು ನಾಲ್ಕೂವರೆ ಕೋಟಿ ಐದು ಕೋಟಿವರೆಗೂ ಈ ಬ್ಯಾಂಕ್ ಒಂದಲ್ಲಿ ಸಾಲ ಕೊಟ್ಟಿದೆ. ಅದು ಮೊದಲು ಇಡೀ ನಿಮ್ ಮಧುಗಿರಿ ಸಬ್ ಡಿವಿಷನ್ ಕೊಡ್ತಿದ್ರು ಐದೈದು ಕೋಟಿ ಸಾಲ, ಈಗ ಒಂದೇ ಸೊಸೈಟಿ ಕೊಡ್ತೀವಿ. ಈಗ ನಮ್ಮ ಅಧ್ಯಕ್ಷರು ಮತ್ತು ಇತರ ನಿರ್ದೇಶಕರು ಎಲ್ಲರೂ ಕೂಡ ನಮ್ಮಲ್ಲೂ ಒಂದಷ್ಟು ರೆಕಾರ್ಡ್ಸ್ ಇದ್ದಾವೆ, ಒಂದ್ ಎರಡು ಕೋಟಿ ಸಾಲ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿದ್ದಾರೆ. ಜೊತೆಲಿ ಮುಕುಂದಪ್ಪನು ಹೇಳವ್ರು, ನಮ್ಮೂರಲ್ಲಿ ಹೊಸ ಸೊಸೈಟಿ ಆಗ್ಬಿಟ್ಟೈತೆ, ನಮ್ತಲ್ಲೂ ನಾನ್ನೂರು ಅಪ್ಲಿಕೇಶನ್ ಅವೆ, ಐನೂರು ಚಿಲ್ಲರೆ, ಈಗಾಗಲೇ ನೂರು ಜಾಸ್ತಿ ಆಗೋಯ್ತು, ಒಂದು ಆರ್ನೂರೇ ಇರ್ಲಿ, ನಮ್ಮಲ್ಲೂ ಕೂಡ ರೆಕಾರ್ಡ್ ಇದ್ದಾವೆ. ನಮ್ಮ ಸೊಸೈಟಿ ಒಂದ್ ದಿವಸ ಉದ್ಘಾಟನೆ ಮಾಡಬೇಕು, ನೀವು ಸುರೇಶ್ ಬಾಬು ಸಾಹೇಬರು ಎಲ್ಲ ಬಂದು ಮಾಡಬೇಕು, ಸಾಲ ಕೊಡ್ಬೇಕು ಅವತ್ತು ಅಂತ ಹೇಳೋರು. ಅದಕ್ಕೆ ನಾನು ಆದಷ್ಟು ಜಾಗ್ರತೆ ಅಲ್ಲಿ ಸಾಲ ಕೊಡಬೇಕು, ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾಲನು ಕೂಡ ಒಂದ್ ಎರಡು ಕೋಟಿಯಷ್ಟು ಕೊಡೋಣ ಅಂತ ಹೇಳಿ ನಾವು ಸುರೇಶ್ ಬಾಬುರವರು ಕೂಡ ನನಗೆ ಹೇಳಿದ್ದಾರೆ, ಒಂದ್ ಎರಡು ಕೋಟಿ ಕೊಡೋಣ ಹೋಗೋಣ ಅಂತ ಹೇಳಿದ್ದಾರೆ. ಕೊಡೋಣ ಒಂದ್ ಎರಡು ಕೋಟಿ ಏನು ಇದೆಲ್ಲ ಆದಷ್ಟು ಜಾಗ್ರತೆ ಮಾಡ್ತೇವೆ ಅಂತಕ್ಕಂಥ ಈ ಮಾತುಗಳನ್ನೇ ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಇವತ್ತು ನೂರ ಎಂಬತ್ತು ಕೋಟಿ ಇದ್ದಂತ ಡೆಪಾಸಿಟ್ ಇವತ್ತು ಸುಮಾರು ಸಾವಿರದ ಆರುನೂರ ಎಪ್ಪತ್ತೊಂದು ಕೋಟಿಗೆ ಇವತ್ತು ನಮ್ಮ ಬ್ಯಾಂಕ್ನಲ್ಲಿ ಠೇವಣಿ ಇದೆ. ಬಹಳಷ್ಟು ಜನ ಎಲ್ಲ ರೈತರು ಏನ್ ತಿಳ್ಕೊಂಡ್ಬಿಡ್ತಿರೋ ಮೊದ್ಲಿಂದ ಅಂದ್ರೆ, ಸೊಸೈಟಿ ಸಾಲ ಅಂದ್ರೆ ಸರ್ಕಾರದ ಸಾಲ ದುಡ್ಡದು ಅಂತ ತಿಳ್ಕೊಂಡ್ಬಿಟ್ಟು, ಇವೆಲ್ಲರೂ ತಿಳ್ಕೊಳ್ಳಿ ಹೇಳ್ತೀವಿ, ಸರ್ಕಾರದ್ದು ಒಂದು ರೂಪಾಯಿ ಇಲ್ಲ. ಒಂದೇ ಒಂದು ರೂಪಾಯಿ ಸಾಲದ್ದು ನಿಮ್ಗೆ ಏನ್ ಕೊಡ್ತೀವಲ್ಲ ಹಣ, ಹಣ ಯಾವ್ದಪ್ಪ ಅಂದ್ರೆ ನೋಡಿ ಇಲ್ಲೇ ಕೂತಿದ್ದಾರೆ ನಬಾರ್ಡ್ ಅಧಿಕಾರಿಗಳು, ಅವರು ಕೊಡ್ತಕ್ಕಂಥ ಸಾಲ ಅವ್ರು ಒಂದ್ ಮುನ್ನೂರ ಅರವತ್ತೈದು ದಿವಸಕ್ಕೆ ವಾಪಸ್ ನಾವು ಕೊಡ್ಲೇಬೇಕು. ನೀವಂತೂ ಕೊಡ್ತೀರೋ ಕೊಡ್ತಾ ಇಲ್ವೋ ಗೊತ್ತಿಲ್ಲ, ಆದ್ರೂ ನಾವಂತೂ ಅಲ್ಲಿ ಕೊಡ್ಬೇಕು. ಮತ್ತೆ ಅಪೆಕ್ಸ್ ಬ್ಯಾಂಕ್ ನಿಂದ ತರುವಂತ ಸಾಲ, ಮತ್ತು ಜಿಲ್ಲಾ ಬ್ಯಾಂಕ್ ನಲ್ಲಿ ನೀವೇ ಇಟ್ಟಿರ್ತಕ್ಕಂಥ ಡೆಪಾಸಿಟ್ ಇದೆಯಲ್ಲ, ಸುಮಾರು ಸಾವಿರದ ಆರ್ನೂರ ಎಪ್ಪತ್ತೊಂದು ಕೋಟಿ ಅಂತ ನಾನೇನು ಹೇಳಿದೆ, ಅದು ನಮ್ಮ ಜಿಲ್ಲೆಯ ರೈತರ ಠೇವಣಿ. ಅದು ಬೇರೆ ಯಾರ್ದು ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರದ್ದು ಅಂತ ಒಂದು ರೂಪಾಯಿ ಇಲ್ಲ.
ರೈತರಲ್ಲಿ ಸರ್ಕಾರದ ಸೊಸೈಟಿ ಸಾಲ ಅಂದ ಕೂಡಲೇ ಸರ್ಕಾರದ ಸಾಲ ಅಂತ ತಿಳ್ಕೊಂಡ್ಬಿಡ್ತೀವಿ. ಅದನ್ನ ನೀವೆಲ್ಲ ಬಿಡ್ಬೇಕು. ನಿಮ್ ದುಡ್ಡು ಅಷ್ಟೇ. ನೀವು ವಾಪಸ್ ಕೊಟ್ರೆ ನಿಮ್ ನಾಳೆ ಠೇವಣಿ ಬರ್ತದೆ. ನೀವು ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಿಮ್ ಠೇವಣಿನೂ ಬರೋದಿಲ್ಲ. ಅಂದ್ರೆ ಬರೋದಿಲ್ಲ ಅಂತ ಅಂದ್ರೆ ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಿಮ್ ಠೇವಣಿ ಸುರಕ್ಷಿತವಾಗಿ ನಮ್ಮೆಲ್ಲ ಸಹಕಾರ ಬ್ಯಾಂಕ್ಗಳ ಶಾಖೆಗಳಲ್ಲಿ ಇರುತ್ತೆ. ಒಂದ್ ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡುದು. ಆದ್ರೆ ಐವತ್ ಸಾವಿರದ್ದು ರೈತರಿಗೆ ಬಂದಿರಲಿಲ್ಲ. ಮೊನ್ನೆ ಕೊಟ್ಟಿದ್ದು ಇನ್ನೂರ ಮೂವತ್ತೆರಡು ಕೋಟಿ ನಾವು ರಿಲೀಸ್ ಮಾಡಬೇಕು. ಈಗಲೂ ಕೂಡ ಇನ್ನೂ ಇನ್ನೂರ ಅರವತ್ತು ಕೋಟಿ ಒಂದು ಲಕ್ಷ ಸಾಲ ಮನ್ನಾ ಮಾಡಿದಂತ ರೈತರಿಗೆ ಇನ್ನೂ ಸರ್ಕಾರದಿಂದ ಕೊಡೋದು ಬಾಕಿ ಇದೆ. ಅದನ್ನು ಆದಷ್ಟು ಜಾಗ್ರತೆ ಕೊಡಿಸ್ತಕ್ಕಂಥ ಪ್ರಯತ್ನನೂ ಕೂಡ ನಾವು ಮಾಡ್ತಾ ಇದ್ದೇವೆ.